ಹಲೋ, ಇದು ನನ್ನ ಯೂಟ್ಯೂಬ್ ಚಾನಲ್ Pushpa's Kitchen. ನಾನು ಈ ದಿನ ಮಾಡುತ್ತಿರುವ ತಿಂಡಿ ಸಿಹಿ ರೊಟ್ಟಿ. ಇದು ಮಕ್ಕಳು ಇಷ್ಟಪಡುವ ತಿಂಡಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿ: 1 ಕಪ್ ಗೋಧಿ ಹಿಟ್ಟು, ಅರ್ಧ ಕಪ್ ಸಕ್ಕರೆ, ಸ್ವಲ್ಪ ಎಣ್ಣೆ, 2 ಸ್ಪೂನ್ ಕಾಯಿಸಿದ ತುಪ್ಪ, ಒಂದು ಏಲಕ್ಕಿ. ಇದನ್ನು ಬೇಕಾದರೆ ಉಪಯೋಗಿಸಬಹುದು, ಇಲ್ಲದಿದ್ದರೆ ಬೇಡ. ನೀರು. ಇದನ್ನು ಮಾಡುವ ವಿಧಾನ: ಫಸ್ಟು ನೀರನ್ನು ಹಾಕಿಕೊಳ್ಳಿ, ಸ್ವಲ್ಪ ನೀರು. ನಂತರ ಸಕ್ಕರೆಯನ್ನು ಇದರಲ್ಲಿ ಹಾಕಿ ಸ್ವಲ್ಪ ಹೊತ್ತು ಕರಗಿಸಿ. ಸಕ್ಕರೆಯನ್ನು ನೀರಿನಲ್ಲಿ ಚೆನ್ನಾಗಿ ಕರಗಿಸಬೇಕು. ಕರಗಿದ ನಂತರ ಗೋಧಿ ಹಿಟ್ಟನ್ನು ಅದರಲ್ಲಿ ಹಾಕಿ ಚೆನ್ನಾಗಿ ಗಂಟು ಇರದಂತೆ ಕಲಸಿಕೊಳ್ಳಬೇಕು. ನಂತರ ಕಲಸಿದ ನಂತರ 2 ಸ್ಪೂನ್ ತುಪ್ಪವನ್ನು ಹಾಕಿಕೊಳ್ಳಿ. ಅದನ್ನು ಚೆನ್ನಾಗಿ ಹಿಟ್ಟಿನೊಂದಿಗೆ ಕಲಸಿ. ಸಿಹಿ ನಿಮಗೆ ಎಷ್ಟು ಇಷ್ಟವೋ ಅಷ್ಟನ್ನು ಉಪಯೋಗಿಸಬಹುದು ಸಕ್ಕರೆಯನ್ನು. ನಂತರ ಏಲಕ್ಕಿ, ಇಷ್ಟವಿದ್ದವರು ಏಲಕ್ಕಿಯನ್ನು ಉಪಯೋಗಿಸಬಹುದು, ಇಲ್ಲದಿದ್ದರೆ ಅದೇನು ಬೇಕಾಗಿರುವುದಿಲ್ಲ. ನಂತರ 2 ಸ್ಪೂನ್ ಎಣ್ಣೆ. ಇದನ್ನು ಸಹ ಚೆನ್ನಾಗಿ ಕಲಸಿಕೊಳ್ಳಬೇಕು. ಹಿಟ್ಟು ಎಣ್ಣೆ ಕಾಣದಂತೆ ಎಲ್ಲವೂ ಮಿಶ್ರವಾಗಿರಬೇಕು. ಇದನ್ನು ಕಲಸಿದ ನಂತರ 10 ನಿಮಿಷ ತಪ್ಪರೆ ಕಾಲು ಗಂಟೆ ಇದನ್ನು ಮುಚ್ಚಿಟ್ಟು ನಂತರ ಇದನ್ನು ಉಪಯೋಗಿಸಬೇಕು. ಹಿಂಗೆ ಈ ಹದಕ್ಕೆ ಬರುವವರೆಗೂ ನೀಟಾಗಿ ಕಲಸಿಕೊಳ್ಳಿ. ಇಷ್ಟು ಹದವಾಗಿರಬೇಕು. ಇದು ಇಷ್ಟು ಹದ ಬಂದ ನಂತರ 10 ನಿಮಿಷ ಅಥವಾ 15 ನಿಮಿಷಗಳ ಕಾಲ ಇದನ್ನು ಮುಚ್ಚಿಟ್ಟು ನಂತರ ಉಪಯೋಗಿಸ್ಕೋಬಹುದು.
ನಂತರ ಇದನ್ನು ಮತ್ತೊಂದು ಸಲ ಚೆನ್ನಾಗಿ ಕಲಸಿಕೊಳ್ಳಿ. ಹೀಗೆ ಕಂಡು ಇಲ್ಲದಂತೆ ಚೆನ್ನಾಗಿ ಹದವಾಗಿ ಬಂದಿರುತ್ತದೆ. ಇದನ್ನು ಮಾಡುವ ವಿಧಾನ: ಮೊದಲು ಸ್ಟವನ್ನು ಹಚ್ಚಿಕೊಳ್ಳಿ. ನಂತರ ತವವನ್ನು ಅದರ ಮೇಲಿಟ್ಟು ಅದು ಕಾದ ನಂತರ ಎಣ್ಣೆಯನ್ನು ಸವರಿಕೊಳ್ಳಿ. ಎಣ್ಣೆ ಸವರಿದ ನಂತರ ಸ್ವಲ್ಪ ಎಲ್ಲ ಆಗಿದೆ ನೋಡಿಕೊಳ್ಳಿ. ನಂತರ ಹಿಟ್ಟನ್ನು ಹಾಕಿಕೊಳ್ಳಿ. ನಂತರ ಇದನ್ನು ಕೈಯಲ್ಲಿ ತೆಳ್ಳಗೆ ಬಳಿಯುತ್ತಾ ಬನ್ನಿ. ಕೈಯಲ್ಲಿ ಬಳಿದರೆ ತುಂಬ ತೆಳುವಾಗಿ ಬರುತ್ತದೆ. ನಂತರ ಸ್ವಲ್ಪ ತುಪ್ಪವನ್ನು ಅದರ ಸುತ್ತ ಹಾಕಿ. ಇದು ಕಂದು ಬಣ್ಣ ಬರುವ ತನಕ ಬೇಯಿಸಿ ನಂತರ ಅಲ್ಲೆಯಿಂದ ನಿಧಾನವಾಗಿ ಸುತ್ತ ಸಡಿಲ ಮಾಡಿಕೊಂಡು ತಿರುವಿ ಹಾಕಿ. ಎರಡು ಕಡೆ ಕಂದು ಬಣ್ಣ ಬರಬೇಕು.
ತುಂಬ ಜಾಸ್ತಿ ಜಾಸ್ತಿ ಬೇಯಿಸುವುದು ಬೇಡ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಬೇಯಿಸಿಕೊಳ್ಳಿ. ಮತ್ತೊಂದು ಸಲ ತಿರುವಿ ಹಾಕಿ. ಇನ್ನೂ ಬೇಯಬೇಕಾದ್ದರಿಂದ ತಿರುವಬೇಕು. ಮತ್ತೊಂದು ಕಡೆ ಬೇಯಿಸಲು ಸಾಧ್ಯವಾಗುತ್ತದೆ. ತಿರುವಿ ತಿರುವಿ ಬೇಯಿಸಿಕೊಳ್ಳಬೇಕು. ನಂತರ ಇದನ್ನು ತಟ್ಟೆಯಲ್ಲಿ ಹಾಕಿಕೊಂಡು ಮಕ್ಕಳಿಗೆ ತುಪ್ಪದ ಜೊತೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತದೆ. ತಿನ್ನಲು ರುಚಿಕರವಾಗಿಯೂ ಸಹ ಇರುತ್ತದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋನಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.